ಆ you times, Agni media ಮತ್ತು ಎ ಒನ್ನು ಎ ಫೈವ್ ಅಂತ ಯಾವುದೋ ಒಂದು ವ್ಯಾಟ್ಸಪ್ ಚಾನೆಲ್ಗಳಲ್ಲಿ ಒಂದು ಸುದ್ದಿಯನ್ನು ನೋಡಿದೆ ನಾನು. ಅದಕ್ಕೆ ಸಂಬಂಧಪಟ್ಟಂಗೆ ಬಂಗಾರಪೇಟೆ ತಾಲೂಕು ಕಸಬಾ ಹೋಬಳಿಯ ಅಣಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೇಳು ಬಾರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಮೂವತ್ತೇಳು ಬಾರ್ ಒಂದರಿಂದ ಒಂಬತ್ತು ನಂಬರ್ಗಳು ದುರಸ್ತಿಯಾಗಿತ್ತು. ಒಟ್ಟು ವಿಸ್ತೀರ್ಣ ಹತ್ತು ಎಕರೆ ಹದಿನೈದು ಗುಂಟೆ ಇದ್ದು, ಈ ಪ್ರದೇಶದಲ್ಲಿ ನನ್ನ ಮಗನ ಒಡೆತನದ ಸನ್ಮಾರ್ಗ ಶೆಲ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಕಂಪನಿಯು ಸರ್ವೆ ನಂಬರ್ ಮೂವತ್ತೇಳು ಬಾರ್ ಒಂದು, ಮೂವತ್ತೇಳು ಬಾರ್ ಎರಡು, ಮೂವತ್ತೇಳು ಬಾರ್ ಮೂರು, ಮೂವತ್ತೇಳು ಬಾರ್ ನಾಲ್ಕು, ಮೂವತ್ತೇಳು ಬಾರ್ ಐದು ಇರ್ತಕ್ಕಂಥ ಎರಡು ಎಕರೆ ಮೂವತ್ತೇಳು ಗುಂಟೆ ಭೂ ಪರಿವರ್ತನೆ ಆಗಿದ್ದ ಪ್ರದೇಶವನ್ನು ವಿ ಡಿ ಚಂದ್ರೂರವರಿಂದ ಕ್ರಯಕ್ಕೆ ಪಡ್ಕೊಂಡಿದ್ದೇವೆ. ಅದಾದ ನಂತರ ನಾವು ಕ್ರಯಕ್ಕೆ ಪಡೆದಿರ್ತಕ್ಕಂಥದ್ದು ಭೂ ಪರಿವರ್ತನೆ ಆಗಿರ್ತಕ್ಕಂಥ ಜಮೀನು. ನಮ್ಮ ಸಂಸ್ಥೆ, ನಮ್ಮ ಮಗನ ಸಂಸ್ಥೆಯು ಆ ಜಮೀನನ್ನು ಪಡೆದುಕೊಂಡ ಮೇಲೆ ಮತ್ತು ರೆಸಿಡೆನ್ಷಿಯಲಿಂದ ಕಮರ್ಷಿಯಲ್ ಯೂಸ್ಗೆ ಕನ್ವರ್ಷನ್ನ ಬದಲಾವಣೆ ಮಾಡಿ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಕೋಲಾರವರು ಆದೇಶ ಮಾಡಿದ್ದಾರೆ. ಅದಾದ ನಂತರ ಅಲ್ಲಿ ಹಾಸ್ಪಿಟ್ಲ್ ಕಟ್ಟಡ ಕಟ್ಟಲಿಕ್ಕೆ, ಸೂಪರ್ ಮಾರ್ಕೆಟ್ ಕಟ್ಟಲಿಕ್ಕೆ ಸಂಬಂಧಪಟ್ಟ ಇಲಾಖೆಯಿಂದ ಪ್ಲಾನ್ ಅನುಮೋದನೆ ತಗೊಂಡಿದ್ದೀವಿ. ನಿಯಮಾನುಸಾರ ಗ್ರಾಮ ಪಂಚಾಯಿತಿಯಲ್ಲಿ ಏ ಖಾತೆ ಮಾಡಿ ಗ್ರಾಮ ಪಂಚಾಯಿತಿಯಿಂದ ಲೈಸೆನ್ಸನ್ನು ಪಡೆದು ಹೀಗೆ ಸುಮಾರು ಮೂರು ವರ್ಷಗಳಿಂದ ಅಲ್ಲಿ ಬಿಲ್ಡಿಂಗ್ ಕೆಲಸನ ನಡೀತಾ ಮಾಡ್ತಾ ಇದ್ದೇವೆ. ಹೀಗಿರುವಾಗ ಅದು ಸಂಪೂರ್ಣವಾಗಿ ಪ್ರೈವೇಟ್ ಕಂಪ್ನಿ ಸೇರಿ ಸ್ವತ್ತಾಗಿದ್ದು, ಸನ್ಮಾರ್ಗ ಸೆಂಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅವರು ಕ್ರಯಕ್ಕೆ ಪಡೆದಿರ್ತಕ್ಕಂಥ ಅವರ ಸ್ವಂತ ಸ್ವಾಧೀನ ಇರ್ತಕ್ಕಂಥ ಸಂಸ್ಥೆ. ಈ ವಿಚಾರವಾಗಿ ಏಕಾಏಕಿ ಕೆಲವು ದಿನಗಳಿಂದ ಯಾರು ಪ್ರಚೋದನೆ ನನಗೆ ಗೊತ್ತಿಲ್ಲ, ರಾಜಕೀಯ ಥರ ಪ್ರಚೋದನೆನೋ ಅಥವಾ ಇವತ್ತೇನು ಅನಗತ್ಯವಾಗಿ ಸುದ್ದಿ ಮಾಡ್ತಾ ಇದ್ದಾರೆ you times, Agni media, A five you ಚ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಒಂದು ಪ್ರೇರೇಪಣೆಯನ್ನೋ ನನಗೆ ಗೊತ್ತಿಲ್ಲ.
A N S Gowda, A G Shivashankarappa, Rajanna ಮತ್ತು ಅವರೆಲ್ಲ ಅಕ್ರಮ ಕೂಟದವರು ಸುಮಾರು ಆರು ಕಾರುಗಳಲ್ಲಿ ಬೆಂಗಳೂರಿನಿಂದ ರೌಡಿಗಳನ್ನು ಕರ್ಕೊಂಬಂದು ರೌಡಿಗಳ ಸಮೇತವಾಗಿ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಇವರು ಯಾವುದೇ ಪೂರ್ವಾನುಮತಿ ಪಡೆಯದೆ ಖಾತೆ ಪಾ ಖಾತೆ ದಾಖಲಿರ್ತಕ್ಕಂಥ ಜ ಒಂದು ಕನ್ನಡದಲ್ಲಿ ಅಕ್ರಮ ಪ್ರವೇಶ ಮಾಡಿರ್ತಕ್ಕಂಥದ್ದು ಅಕ್ರಮ ಅಪರಾಧ. ಇದರೊಟ್ಟಿಗೆ ಅವ್ರ ಸರ್ವೆ ನಂಬರ್ ಎಲ್ಲಿದೆ ಅಂತ ಅವರಿಗೆ ಗೊತ್ತಿಲ್ಲ. ಅನಗತ್ಯವಾಗಿ ಅಲ್ಲಿ ಅವರು ಬಂದು A N S Gowda, A G Shankarappa ಮತ್ತು ಅವರೆಲ್ಲ ಬಂದು ಅಲ್ಲಿ ಉದ್ದೇಶಪೂರ್ವಕವಾಗಿ ಈ ಒಂದು ರೆಪ್ಯೂಟೆಡ್ ಕಂಪನಿ ಸಂಸ್ಥೆಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಕಂಪನಿ ವ್ಯವಸ್ಥಾಪಕರು ಅಥವಾ ಪೊಲೀಸರಿಗೆ ದೂರು ಕೊಟ್ಟು ಕ್ರಮ ತಗೊಳ್ಳಿಕ್ಕೆ ಕೇಳಿದ್ದಾರೆ. ನಾನು ಇವತ್ತು ಇಷ್ಟು ಹೇಳ್ತೇನೆ, Hugh Times, Agni media, A one A five E five ಇವ್ರಿಗೆ ಹೇಳ್ತೇನೆ, ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ನಮ್ಮ ಸ್ವತ್ತಿನಲ್ಲಿ ಬಂದು ನೀವು ಅದನ್ನು ವಿಡಿಯೋ ಮಾಡಲಿಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟರು? ಇದು ಸರ್ಕಾರಿ ಆಸ್ತಿ ಅಲ್ಲ, ನಮ್ಮ ಸ್ವಂತ ಆಸ್ತಿ. ಆ ಆಸ್ತಿ ಮೇಲೆ ಬಂದು ನೀವು ಆ ಬಿಲ್ಡಿಂಗ್ಸನ್ನ ತೋರಿಸಿ ಸುದ್ದಿ ಮಾಡಿ ನಮ್ಮ ಸಂಸ್ಥೆ ಹೆಸರು ಕೆಡಿಸ್ಲಿಕ್ಕೆ ಬಹುಶಃ you times, Agni media, ಆಮೇಲೆ ಇ ಫೈವ್ ಅಂತಕ್ಕಂಥ ಚಾನಲ್ಗಳವರು ಹುನ್ನಾರ ನಡೆಸ್ತಾ ಇದ್ದೀರಿ. ನಾನು ಈ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತೇನೆ, ನೀವು ಪ್ರೈವೇಟ್ ಪ್ರಾಪರ್ಟಿಗಳಲ್ಲಿ ಅಕ್ರಮ ಪ್ರವೇಶ ಮಾಡಿದ್ರೆ ಇವತ್ತು ನಾವು ನಿಮ್ಮ ಮೇಲೆ ಕೂಡ ಇವತ್ತು ಎಫ್ ಐ ಆರ್ ದಾಖಲಿಸಿ ಮಾಡ್ತಾ ಇದ್ದೀವಿ. ಎರಡನೇದಾಗಿ, ನೀವು ಒಂದು ಪ್ರಸಿದ್ಧ ಕಂಪನಿಯನ್ನು, ಕೋಟ್ಯಾಂತರ ಬಂಡವಾಳ ಹಾಕಿದಂಥ ಕಂಪ್ನಿ ಮೇಲೆ ನೀವು ಯಾರೋ ಹೇಳ್ದ ಅಂತೇಳಿ ಆ ಕಂಪ್ನಿಯ ಆ ಒಂದು ಸಂಸ್ಥೆಯನ್ನು ಮೀಡಿಯಾಗಳಲ್ಲಿ ತೋರಿಸ್ತಕ್ಕಂಥದ್ದು ಕೂಡ ಅಕ್ರಮ ಅಪರಾಧ. ಯಾಕಂದರೆ ಇದು ಯಾವುದೇ ಸರ್ಕಾರಿ ಸಂಸ್ಥೆ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಅಲ್ಲ, ಸ್ವಂತ ಜಾಗದಲ್ಲಿ ಕಾನೂನು ಪ್ರಕಾರ ಕಟ್ಟಿರ್ತಕ್ಕಂಥದ್ದನ್ನು ನೀವು ಯಾವುದೋ ಹಣದ ಅಂಶಗಳಿಗೆ ಒಳಗಾಗಿ ಅಥವಾ ರಾಜಕೀಯ ಪ್ರೇರಿತರಾಗಿ ಈ ರೀತಿಯಾಗಿ ಶಾಸಕರ ಮಗನ ಸಂಸ್ಥೆಯನ್ನು ಒಂದೇ ಒಂದು ಕಾರಣಕ್ಕೆ ಈ ರೀತಿಯಾಗಿ ನೀವು ದುರ್ಬಳಕೆ ಮಾಡಿಕೊಂಡು ನೀವು ಮೀಡಿಯಾವನ್ನು ಮಾಡ್ತಾ ಇದ್ದೀರಿ. ಈ ಬಗ್ಗೆ ಕೂಡ ನಮ್ಮ ವಕೀಲರೊಂದಿಗೆ ಚರ್ಚೆ ಮಾಡಿ ಕಂಪನಿಯ ವ್ಯವಸ್ಥಾಪಕರು ಮಾನನಷ್ಟ ಮೊಕದ್ದಮೆಯನ್ನು ಕೂಡ ದಾಖಲು ಮಾಡಲಿಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೇವೆ. ಈ ಮೂಲಕ ನಾನು you times ಆಗಿರ್ಬೋದು, ಅಗ್ನಿ ಮೀಡಿಯಾ ಆಗಿರ್ಬೋದು, ನೀವೆಲ್ಲ ಕೂಡ ನೋಂದಾಯಿತ ಸಂಸ್ಥೆಗಳೆಲ್ಲ ನೀವೆಲ್ಲ ಕೂಡ ಹ್ಯೂ ಟೈಮ್ ಅಂತ ಇಟ್ಕೊಂಡು, ಅಗ್ನಿಮೀಡಿಯಾ ಅಂತ ಇಟ್ಕೊಂಡು ಇಷ್ಟ ಬಂದ ರೀತಿಯಲ್ಲಿ ಯಾರನ್ನ ಬೇಕೋ ತೇಜೋವಧೆ ಮಾಡ್ಕೋಬೇಕು ಅಂದರೆ ಅದು ನಿಮ್ಮ ಭ್ರಮೆ. ಅದು ಕಾನೂನಿದೆ, ನಿಯಮಗಳಿದೆ. ಇವತ್ತು ನಾವು ಸೈಬರ್ ಕ್ರೈಮ್ ಕೂಡ ನಿಮ್ಮ ಬಗ್ಗೆ ದೂರು ಕೊಡ್ತಾ ಇದ್ದೀವಿ. ನಿಮಗೆ ಎಚ್ಚರಿಕೆ ಇರಲಿ. ನೀವು ಇದೇ ಥರ ಮಾಡ್ತಾ ಹೋದರೆ ನಾವು ನ್ಯಾಯಾಲಯದ ಮೇಲೆ ಹೋಗ್ತೀವಿ. ನಿಮ್ಮ ಮೇಲೆ ಇವತ್ತು ಆ ಸಂಸ್ಥೆಯ ಪರವಾಗಿ ಕೋಟ್ಯಾಂತರ ರೂಪಾಯಿ ಮಾನನಷ್ಟ ಮಾಡಿದ್ರಿ ಅಂತೇಳಿ ಮೊಕದ್ದಮೆಯನ್ನು ಹೂಡ್ತೀವಿ. ಇನ್ನು ಮುಂದೆ ನಮ್ಮ ನಮ್ಮ ಸಂಸ್ಥೆಯ ಯಾವುದೇ ವಿಚಾರಗಳನ್ನು ನೀವು ಬಿತ್ತರಿಸಬಾರ್ದು ಅಂತ ಹೇಳಿ ಕೂಡ ಕೋರ್ಟಿನ ಆಜ್ಞೆ ತರಬೇಕಾಗ್ತದೆ. ದಯಮಾಡಿ ಹೇಳ್ತಾ ಇದ್ದೀನಿ, ನಿಮ್ದು ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂದ್ಕೊಂಡು ಇಷ್ಟ ಬಂದ ರೀತಿಯಲ್ಲಿ ಯಾರೋ ದಾರಿಯಲ್ಲಿ ಹೋಗೋ ರುಚಿರೋ ಹಾಡಿನ ಎಳೆದವ್ರಿಗೆ ಸುದ್ದಿ ಮಾಡತಕ್ಕಂಥದ್ದು ಮತ್ತು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಯಾರಿಗಾದರೂ ಸ್ಟೇ ಇದ್ದರೆ ಆ ಸ್ಟೇ ಸರ್ವೆ ಮಾಡಿಸಿ ಆ ಸ್ಥಳ ಎಲ್ಲಿ ಬರುತ್ತೆ ಅಂತೇಳಿ ಇಲಾಖೆಯವರು ಗುರುತು ಮಾಡಿಕೊಟ್ಟ ಮೇಲೆ ನೀವು ಸುದ್ದಿ ಮಾಡಿ. ನಿಮಗೇನು ಗೊತ್ತು? ಇವತ್ತು ಮೀಡಿಯಾವ್ರಿಗೆ ಹೇಳ್ತೀನಿ, ಇವತ್ತು ನಮ್ಮ ಆ ಬಿಲ್ಡಿಂಗ್ಗಳನ್ನು ತೋರಿಸ್ತೀವಿ, ಸುದ್ದಿ ಮಾಡ್ತೀರಿ. ಆ ಬಿಲ್ಡಿಂಗ್ ನಿಮ್ಮ ಅಪ್ಪನ ಆಸ್ತಿನ, ನಿಮ್ಮ ತಾತನ ಆಸ್ತಿನ ಆ ಬಿಲ್ಡಿಂಗ್ಗಳು? ನಿಮ್ಮ ಬಂಡವಾಳ ಹಾಕಿದ್ದೀರಾ? ನೀವ್ಯಾಕೆ ಸಂಸ್ಥೆ ಮಾನ ತೆಗಿತೀರಿ? ನಿಮ್ಗೇನು ಅಧಿಕಾರ ಇದೆ? ಏನಾದರೂ ಅಕ್ರಮ ಬಿಲ್ಡಿಂಗ್ ಕಟ್ಟಿದ್ದೀವಾ? ಸರ್ಕಾರಿ ಜಮೀನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದೀವಾ? ದಯಮಾಡಿ ಹೇಳ್ತೀನಿ, ಈ ರೀತಿಯಾಗಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಸುದ್ದಿಗಳನ್ನು ತಾವು ಇಷ್ಟ ಬಂದ ರೀತಿಯಲ್ಲಿ ಬಿತ್ತನೆ ಮಾಡೋದು ಕಾನೂನು ರೀತಿಯಲ್ಲಿ ಅಪರಾಧ ಅಂತ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಇದೇ ಪ್ರವೃತ್ತಿ ಮುಂದುವರಿಸಿದರೆ ನಮ್ಮ ವಿರುದ್ಧ ಕಾನೂನು ಹೋರಾಟವನ್ನು ಮಾಡಬೇಕಾಗ್ತದೆ ಅನ್ನೋ ಮಾತನ್ನು ಕೂಡ ಹೇಳಿ, ಇವತ್ತೇನು ಈ ಎ ಎನ್ ಎಸ್ ಗೌಡ ಮತ್ತು ಅನೇಕರು ಇವತ್ತು ವ್ಯಾಟ್ಸಪ್ಗಳಲ್ಲಿ ನಾನು ಆಚಾರಕ್ಕೆ ಅಲ್ಲಿ ಹೋದೆ. ನಾನಿವತ್ತು you times ಇವರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಮನೆಗೆ ಯಾರಾದರೂ ಕೂಡ ಅಕ್ರಮ ಪ್ರವೇಶ ಮಾಡಿ ಅತಿಕ್ರಮ ಪ್ರವೇಶ ಮಾಡಿ ಮನೆ ನಂದು ಅಂದಾಗ ನೀವು ಅವ್ರ ಕಾಲು ಪಾದ ಪೂಜೆ ಮಾಡಿ ನಮಸ್ಕಾರ ಹಾಕಿ ಮನೆ ಬಿಟ್ಕೊಟ್ಟು ಆಚೆ ಹೋಗ್ತೀರಾ? ನಾನು ಹಾಗೇನೆ ನನ್ನ ಸಂಸ್ಥೆ ಬಳಿ ಹೋದಾಗ ನಮ್ಮ ಒಬ್ಬ ಜಮೀನಿನ ಮಾಲೀಕನಾಗಿ ಹೋಗಿ ಆಚೆ ಹೋಗಿ ಅಂತ ಹೇಳೋ ಹಕ್ಕು ನನಗಿದೆ. ನನ್ನ ಆಸ್ತಿ, ನಿಮ್ಮ ಆಸ್ತಿ ಅಲ್ಲ. ನಾನು ನಿಮ್ಮ ನಿಮ್ಮನೆ, ನಿಮ್ಮ ಸ್ವಂತ ಆಸ್ತಿಗಳಲ್ಲಿ ಬಂದು ಯಾರಾದರೂ ಕೂಡ ಕೂತ್ಕೊಂಡು ನಂದು ಅಂತ ಹೇಳಿದಾಗ ನೀವು ಮಾಡ್ಕೊಳ್ಳಿ ಬೇಕಾದ್ರೆ, ಅವ್ರ ಪಾದ ಪೂಜೆ ಮಾಡಿ ಇಲ್ಲಪ್ಪ ನಿಮ್ಮ ಮಂದೆ ತಗೊಂಡ್ಬಿಟ್ಕೊಂಡು ಹೋಗಿ ಅಂತ. ಆದರೆ ನಮ್ಮ ಮಗನ ಸಂಸ್ಥೆ ಕೋಟ್ಯಾಂತರ ಬಂಡವಾಳ ಹಾಕಿರೋದ್ರಿಂದ ಅದನ್ನು ನಾವು ದಾರಿ ಹೋಗೋರ್ಗೆಲ್ಲ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ರೀತಿಯಾದಂಥ ವಿಚಾರಗಳನ್ನು ತಾವು ಅನಗತ್ಯ ಬಿತ್ತನೆ ಮಾಡಬಾರ್ದು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತೇನೆ.